ನಮಸ್ಕಾರ ವಿದ್ಯಾರ್ಥಿಗಳೇ, ನಾನು ನಾಗರೆಡ್ಡಿ ಪೊಶೆಟ್ಟಿ. ಇಂದು ನಾವು ಗುಲ್ಬರ್ಗಾ ವಿಶ್ವವಿದ್ಯಾಲಯದ BA 5ನೇ ಸೆಮಿಸ್ಟರ್ನ ಇತಿಹಾಸ, ಕರ್ನಾಟಕದ ಇತಿಹಾಸದ ಪಠ್ಯಭಾಗವಾಗಿರುವ ಕರ್ನಾಟಕ ಇತಿಹಾಸದ ಪುರಾತತ್ವ ಆಧಾರಗಳ ಬಗ್ಗೆ ಚರ್ಚೆ ಮಾಡೋಣ. ಈ ಒಂದು ಘಟಕದಲ್ಲಿ ನಾವು ಪುರಾತತ್ವ ಆಧಾರಗಳಾಗಿರ್ತಕ್ಕಂಥ ನಾಣ್ಯಗಳು ಮತ್ತು ಸ್ಮಾರಕಗಳ ಬಗ್ಗೆ ದೀರ್ಘವಾಗಿ ಅಧ್ಯಯನ ಮಾಡಿದ್ದೇವೆ. ವಿದ್ಯಾರ್ಥಿಗಳೇ, ಹಿಂದಿನ ತರಗತಿಗಳಲ್ಲಿ ನಾವು ಪುರಾತತ್ವ ಆಧಾರಗಳಾಗಿರ್ತಕ್ಕಂತಹ ಉತ್ಖನನದ ಆಧಾರಗಳು ಮತ್ತು ಶಾಸನಗಳ ಬಗ್ಗೆ ಏನಪ್ಪಾ ಅಂದರೆ ಬಹಳ ವಿವರವಾಗಿ ನಾವು ಅಧ್ಯಯನ ಮಾಡಿದ್ದೇವೆ. ಈ ಒಂದು ಘಟಕದಲ್ಲಿ ನಾವು ಕರ್ನಾಟಕದ ಚರಿತ್ರೆಯನ್ನು ರಚಿಸಲು ಮತ್ತು ಕರ್ನಾಟಕದ ಇತಿಹಾಸದ ಅಧ್ಯಯನಕ್ಕೆ ನಾಣ್ಯಗಳು ಮತ್ತು ಸ್ಮಾರಕಗಳು ಯಾವ ರೀತಿಯಾಗಿ ಸಹಾಯ ಮಾಡುತ್ತವೆ ಅಂತಕ್ಕಂಥ ವಿಷಯದ ಬಗ್ಗೆ ನಾವು ಚರ್ಚೆಯನ್ನು ಮಾಡೋಣ. ವಿದ್ಯಾರ್ಥಿಗಳೇ, ಈ ಪುರಾತತ್ವ ಆಧಾರಗಳನ್ನು ನೋಡಬೇಕಾದ್ರೆ ಈ ನಾಣ್ಯಗಳು ಯಾವ ರೀತಿಯಾಗಿ ಇತಿಹಾಸದ ರಚನೆಗೆ ಸಹಾಯ ಮಾಡ್ತವೆ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾಕಂತಂದರೆ ಈ ಕರ್ನಾಟಕದ ಚರಿತ್ರೆಯನ್ನು ಅಧ್ಯಯನ ಮಾಡಲು ಮತ್ತು ಚರಿತ್ರೆಯನ್ನು ರಚಿಸಲು ಇರ್ತಕ್ಕಂಥ ಪ್ರಮುಖ ಪ್ರಾಚ್ಯ ವಸ್ತು ಆಧಾರಗಳು ಈ ನಾಣ್ಯಗಳಾಗಿವೆ. ಪ್ರಾಚೀನ ಕಾಲದಲ್ಲಿ, ಅದರಲ್ಲಿಯೂ ಮೌರ್ಯರ ಕಾಲದಿಂದಲೇ ಹಲವಾರು ರೀತಿಯ ನಾಣ್ಯಗಳು ಏನಪ್ಪಾ ಅಂತಂದರೆ ಭಾರತದಲ್ಲಿ ಚಲಾವಣೆಗೆ ಬರ್ತವೆ. ಕರ್ನಾಟಕದಲ್ಲಿಯೂ ಕೂಡ ಆ ನಾಣ್ಯಗಳೇನಪ್ಪ ಅಂದರೆ ಚಲಾವಣೆ ಆಗ್ತವೆ. ಆ ಮೌರ್ಯರ ಕಾಲದಿಂದ ಈ ನಾಣ್ಯಗಳ ಚಲಾವಣೆ ಆಗಿದ ನಂತರ ಹಲವರ ಒಂದು ರಾಜಮನೆತನದ ಕಾಲದಲ್ಲಿ ಬಹಳ ವಿಕಸಿತಗೊಳ್ತವೆ. ವಿವಿಧ ರೀತಿಯ ನಾಣ್ಯಗಳು ಜಾರಿಗೆ ಬರ್ತವೆ. ಕರ್ನಾಟಕದಲ್ಲಿ ಆಳ್ವಿಕೆಯನ್ನು ಮಾಡಿರ್ತಕ್ಕಂಥ ಅನೇಕ ರಾಜಮನೆತನಗಳು, ಆ ಅರಸರು ತಮ್ಮ ಅವಧಿಯಲ್ಲಿ ಹಲವಾರು ನಾಣ್ಯಗಳನ್ನು ಜಾರಿಗೆ ತಂದಿರ್ತಾರೆ. ಅಂತಹ ನಾಣ್ಯಗಳಲ್ಲಿ ಪ್ರಮುಖವಾಗಿ ಬಂಗಾರದ ನಾಣ್ಯಗಳು ಕೂಡ ಇದ್ದಾವೆ, ಬೆಳ್ಳಿಯ ನಾಣ್ಯಗಳು ಕೂಡ ಇದ್ದಾವೆ, ಜೊತೆಗೆ ತಾಮ್ರದ ನಾಣ್ಯಗಳು ಕೂಡ ಇದ್ದಾವೆ. ಇಂತಹ ನಾಣ್ಯಗಳನ್ನು ನಮ್ಮ ದೇಶದ ಭಾರತದ ಪುರಾತತ್ವ ವಿಭಾಗ ಮತ್ತು ಭಾರತೀಯ ನಾಣ್ಯಶಾಸ್ತ್ರ ವಿಭಾಗ, ಈ ಎರಡೂ ವಿಭಾಗಗಳು ಏನಪ್ಪಾ ಅಂತಂದರೆ ನಮ್ಮ ದೇಶದಲ್ಲಿ ಇರ್ತಕ್ಕಂತಹ ಪ್ರಾಚೀನ ಕಾಲದ ಅನೇಕ ನಾಣ್ಯಗಳನ್ನು ಸಂಶೋಧಿಸಿ ಆ ನಾಣ್ಯಗಳನ್ನು ಸಂಗ್ರಹಿಸಿ ಚರಿತ್ರೆಯನ್ನು ರಚಿಸೋದಕ್ಕೆ ಏನಪ್ಪಾ ಅಂದ್ರೆ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾವೆ. ಇವರು ಸಂಗ್ರಹಿಸಿರ್ತಕ್ಕಂತಹ ಈ ಎರಡೂ ಸಂಸ್ಥೆಗಳು ಸಂಗ್ರಹ ಮಾಡಿರ್ತಕ್ಕಂಥ ನಾಣ್ಯಗಳ ಮೂಲಕ ಪ್ರಾಚೀನ ಭಾರತ ಇತಿಹಾಸ ಮತ್ತು ಕರ್ನಾಟಕದ ಇತಿಹಾಸವನ್ನು ರಚಿಸೋದಕ್ಕೆ ಮತ್ತು ಅಧ್ಯಯನ ಮಾಡೋದಕ್ಕೆ ತುಂಬ ಸಹಕಾರಿಯಾಗಿದೆ. ವಿದ್ಯಾರ್ಥಿಗಳೇ, ಈ ಭಾರತೀಯ ನಾಣ್ಯಶಾಸ್ತ್ರ ಸಂಘ ಸಂಗ್ರಹಿಸಿಟ್ಟಿರ್ತಕ್ಕಂಥ ನಾಣ್ಯಗಳಲ್ಲಿ ದೇಶೀಯ ನಾಣ್ಯಗಳು ಅಂದರೆ ಭಾರತೀಯ ರಾಜರು ಕರ್ನಾಟಕದಲ್ಲಿ ಆಳ್ವಿಕೆ ಮಾಡಿರ್ತಕ್ಕಂಥ ಕರ್ನಾಟಕದ ಅರಸರು ಇವರೆಲ್ಲರೂ ಜಾರಿಗೆ ತಂದಿರತಕ್ಕಂತಹ ಅಚ್ಚು ಹಾಕಿಸಿರ್ತಕ್ಕಂಥ ನಾಣ್ಯಗಳನ್ನು ಕೂಡ ಸಂಗ್ರಹಿಸಿದ್ದಾರೆ. ಜೊತೆಗೆ ವಿದೇಶಿಯ ನಾಣ್ಯಗಳನ್ನು ಕೂಡ ಸಂಗ್ರಹಿಸಿಟ್ಟಿದ್ದಾರೆ. ಹೇಗಂದರೆ ಆಗಿನ ಕಾಲದಲ್ಲಿ ಭಾರತ ಮತ್ತು ವಿದೇಶದೊಂದಿಗೆ ವಿದೇಶಿ ವ್ಯಾಪಾರ ಚಾಲ್ತಿಯಲ್ಲಿತ್ತು. ಆ ಕಾರಣ ವಿದೇಶಿಯರ ನಾಣ್ಯಗಳು ಕೂಡ ಭಾರತದಲ್ಲಿ ಸಿಕ್ಕಿದಾವೆ. ಆ ನಾಣ್ಯಗಳನ್ನು ಕೂಡ ಭಾರತೀಯ ನಾಣ್ಯಶಾಸ್ತ್ರ ಸಂಘ ಮತ್ತು ಪುರಾತತ್ವ ವಿಭಾಗ, ಭಾರತ ಪುರಾತತ್ವ ವಿಭಾಗ, ಈ ಎರಡೂ ಸಂಸ್ಥೆಗಳು ನಾಣ್ಯಗಳನ್ನು ಸಂಗ್ರಹಿಸಿ ಇಟ್ಟಿದ್ದಾವೆ. ಆ ನಾಣ್ಯಗಳ ಮೂಲಕ ನಾವು ಈ ಕರ್ನಾಟಕದ ಇತಿಹಾಸವನ್ನು ಅಧ್ಯಯನ ಮಾಡೋದಕ್ಕೆ ತುಂಬ ಸಹಾಯ ಆಗುತ್ತೆ. ವಿದ್ಯಾರ್ಥಿಗಳೇ, ಒಂದು ವಿಷಯ ನೋಡಿ, ಯಾವ ರೀತಿಯಾಗಿ ನಾಣ್ಯಗಳು ನಮಗೆ ಇತಿಹಾಸವನ್ನು ಅಧ್ಯಯನ ಮಾಡೋದಕ್ಕೆ ಸಹಾಯ ಆಗ್ತವೆ ಅಂತಕ್ಕಂಥ ವಿಚಾರ. ನಾಣ್ಯಗಳು ಸಾಮಾನ್ಯವಾಗಿ ತಮ್ಮ ಮೇಲೆ ಹಲವಾರು ರೀತಿಯ ಅಂಶಗಳನ್ನು ಕೊಂಡುಬಿಡ್ತವೆ. ಅದರಲ್ಲೂ ಮುಖ್ಯವಾಗಿ ಈ ನಾಣ್ಯಗಳ ಮೇಲೆ ಹಲವು ಚಾರಿತ್ರಿಕ ಅಂಶಗಳು, ಐತಿಹಾಸಿಕ ಹಿನ್ನೆಲೆಯ ಅಂಶಗಳು ಕೂಡ ನಮಗೆ ದೊರಕುತ್ತವೆ. ಅದರಲ್ಲೂ ಮುಖ್ಯವಾಗಿ ನಾಣ್ಯಗಳ ಮೇಲೆ ಇರ್ತಕ್ಕಂತಹ ಚಿತ್ರಗಳು, ಆಮೇಲೆ ಅದರ ಮೇಲೆ ಇರ್ತಕ್ಕಂಥ ಆಲೇಖಗಳು, ಲಿಪಿ, ಬಿರುದುಗಳು, ನಾಣ್ಯ ಜಾರಿಗೆ ಬಂದಿರತಕ್ಕಂಥ ಕಾಲ, ಈ ಎಲ್ಲವೂ ಅಂಶಗಳು ಐತಿಹಾಸಿಕ ಮಹತ್ವವಿರ್ತಕ್ಕಂತಹ ಅಂಶಗಳು. ವಿದ್ಯಾರ್ಥಿಗಳೇ, ನೀವಿಲ್ಲಿ ನೋಡ್ತಾ ಇದ್ದೀರಾ ಎರಡು ನಾಣ್ಯಗಳು. ಈ ಎರಡೂ ನಾಣ್ಯಗಳು ಸಮುದ್ರಗುಪ್ತನು ತನ್ನ ಕಾಲದಲ್ಲಿ ಜಾರಿಗೆ ತಂದಿರತಕ್ಕಂಥ ನಾಣ್ಯಗಳು. ಸಮುದ್ರಗುಪ್ತ ತನ್ನ ಕಾಲದಲ್ಲಿ ಹಲವಾರು ಬಗೆಯ ನಾಣ್ಯ ಜಾರಿಗೆ ತರ್ತಾನೆ. ಅದರಲ್ಲೂ ಮುಖ್ಯವಾಗಿ ಇವನು ಜಾರಿ ತಂದಿರತಕ್ಕಂಥ ಈ ವೀಣೆಯನ್ನು ನುಡಿಸ್ತಕ್ಕಂತಹ ಚಿತ್ರನಾಣ್ಯ. ಇದ್ರ ಬಗ್ಗೆ ಮಾಹಿತಿ ನಮಗೇನು ಸಿಗುತ್ತೆ ಈ ನಾಣ್ಯದಿಂದ ಅಂದರೆ, ಸಮುದ್ರಗುಪ್ತ ವೀಣೆಯನ್ನು ನುಡಿಸೋದ್ರಲ್ಲಿ ಸಂಗೀತದಲ್ಲಿ ಆಸಕ್ತಿ ಹೊಂದಿದ್ದ ಅಂತಕ್ಕಂಥ ಐತಿಹಾಸಿಕ ಮಾಹಿತಿ ನಮಗೆ ಲಭ್ಯ ಆಗುತ್ತೆ. ಈ ರೀತಿಯಾಗಿ ನಾವು ನಾಣ್ಯಗಳ ಅಧ್ಯಯನದಿಂದ ನಾಣ್ಯಗಳ ಮೇಲೆ ಅಚ್ಚು ಹಾಕಿಸಲಾಗಿರ್ತಕ್ಕಂತಹ ಹಲವಾರು ಐತಿಹಾಸಿಕ ಅಂಶಗಳು, ಅಂದರೆ ನಾಣ್ಯಗಳ ಮೇಲಿರ್ತಕ್ಕಂಥ ಚಿತ್ರಗಳು, ಲಿಪಿ, ಆ ರಾಜನಿಗೆ ಆ ನಾಣ್ಯಗಳ ಮೇಲೆ ಉಲ್ಲೇಖಿಸಿರ್ತಕ್ಕಂಥ ಬಿರುದುಗಳು ಮತ್ತು ನಾಣ್ಯ ಜಾರಿಗೆ ಬಂದಿರತಕ್ಕಂಥ ಕಾಲ, ಇವುಗಳ ಆಧಾರದ ಮೇಲೆ ನಮಗೆ ಐತಿಹಾಸಿಕ ಮಾಹಿತಿಯನ್ನು ಅಧ್ಯಯನ ಮಾಡೋದಕ್ಕೆ, ಇತಿಹಾಸವನ್ನು ಪುನರ್ರಚಿಸೋದಕ್ಕೆ ಸಹಾಯ ಆಗುತ್ತೆ ಅನ್ನತಕ್ಕಂಥದ್ದು ನಾವು ಹೇಳ್ಬೋದು. ಈ ರೀತಿಯಾಗಿ ನಮಗೆ ನಾಣ್ಯಗಳು ಆಗಿನ ಕಾಲದ ಸಾಮಾಜಿಕ, ಧಾರ್ಮಿಕ ಮತ್ತು ಆರ್ಥಿಕ ವಿದ್ಯಮಾನಗಳನ್ನು ಕೂಡ ಅರಿಯಲು ಸಹಾಯ ಆಗ್ತವೆ. ಜೊತೆಗೆ ಈ ಒಂದು ದೇಶ ವಿದೇಶಗಳೊಂದಿಗೆ ಹೊಂದಿರತಕ್ಕಂತಹ ಆಳ್ವಿಕೆ, ದೇಶ ವಿದೇಶಗಳೊಂದಿಗೆ ಆಗಿನ ರಾಜರು ಹೊಂದಿರತಕ್ಕಂಥ ಸಂಬಂಧಗಳನ್ನು ಕೂಡ ಏನಪ್ಪ ಅಂದರೆ ನಾವು ಅಧ್ಯಯನದ ಮೂಲಕ ಏನಪ್ಪ ಅಂದರೆ ನಾವು ತಿಳ್ಕೊಬಹುದು. ಈ ರೀತಿಯಾಗಿ ಐತಿಹಾಸಿಕ ಮಹತ್ವವನ್ನು ನಾಣ್ಯಗಳು ಹೊಂದಿದ್ದಾವೆ. ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ನಾವು ಈ ನಾಣ್ಯಗಳು ಯಾವ ರೀತಿಯಾಗಿ ಐತಿಹಾಸಿಕ ಮಹತ್ವದ ವಿಷಯವನ್ನು ಹೊಂದಿದ್ದೀವಿ ಅಂತಕ್ಕಂಥ ವಿಷಯ ತಿಳಿದ್ವಿ. ಈಗ ಕರ್ನಾಟಕದ ಇತಿಹಾಸವನ್ನು ರಚನೆ ಮಾಡಲು ನಮಗೆ ಲಭ್ಯ ಇರತಕ್ಕಂಥ ನಾಣ್ಯಗಳು ಯಾವ್ಯಾವು, ಯಾವ ರೀತಿ ಇತಿಹಾಸದ ವಿಷಯವನ್ನು ನಮಗೆ ಮಾಹಿತಿಯನ್ನು ನೀಡ್ತವೆ ಅಂತಕ್ಕಂಥ ನೋಡೋಣ. ಅದರಲ್ಲಿ ಪ್ರಮುಖವಾಗಿ ಮೊಟ್ಟ ಮೊದಲಿಗೆ ಶಾತವಾಹನರ ನಾಣ್ಯಗಳು. ವಿದ್ಯಾರ್ಥಿಗಳೇ, ಶಾತವಾಹನರ ಅರಸನಾಗಿರ್ತಕ್ಕಂಥ ಗೌತಮಿ ಪುತ್ರ ಶಾತಕರ್ಣಿಯು ತನ್ನ ಕಾಲದಲ್ಲಿ ಜಾರಿಗೆ ತಂದಿರತಕ್ಕಂತಹ ನಾಣ್ಯಗಳು ಬಹಳಷ್ಟು ವಿಷಯಗಳು ನಮಗೆ ತಿಳಿಸ್ತವೆ. ಅದರಲ್ಲೂ ಮುಖ್ಯವಾಗಿ ಈ ಗೌತಮಿ ಪುತ್ರ ಶಾತಕರ್ಣಿ ಶಕರ ಒಂದು ಅರಸನಾಗಿರ್ತಕ್ಕಂಥ ನಹಪಾಣನನ್ನು ಸೋಲಿಸಿ, ಏನಪ್ಪಾ ಅಂತಂದ್ರೆ ಒಂದು ಅಂಶ, ಆ ಶಕ ಅರಸ ನಹಪಾಣನ ಸೋಲಿಸಿ ಅವನನ್ನು ಶಿಕ್ಷಿಸಿರ್ತಕ್ಕಂಥ ಅಂಶ ಏನಪ್ಪಾ ಅಂತಂದ್ರೆ ಈ ನಾಣ್ಯಗಳ ಮೂಲಕ ನಮಗೆ ತಿಳಿದು ಬರುತ್ತೆ. ಅಂದ್ರೆ ಶಕರ ಅರಸ ನಹಪಾಣನನ್ನ ಗೌತಮಿ ಪುತ್ರನು ಗೌತಮಿಪುತ್ರ ಶಾತಕರ್ಣಿ ಸೋಲಿಸಿರ್ತಕ್ಕಂಥ ವಿಷಯ ಈ ಶಾತವಾಹನ ನಾಣ್ಯಗಳು ನಮಗೆ ತಿಳಿಸ್ತವೆ. ಅಂದರೆ ಇಂತಹ ಐತಿಹಾಸಿಕ ಮಾಹಿತಿಗಳನ್ನ ನಾಣ್ಯಗಳು ನಮಗೆ ನೀಡ್ತವೆ. ಜೊತೆಗೆ ಕರ್ನಾಟಕದಲ್ಲಿ ಒಂದು ದೊರೆತಿರ್ತಕ್ಕಂತಹ ರೋಮನ್ನರ ನಾಣ್ಯಗಳು ಕೂಡ ಏನಪ್ಪಾ ಅಂದ್ರೆ ನಮಗೆ ವಿದೇಶಿ ವ್ಯಾಪಾರದ ಒಂದು ಮಾಹಿತಿ ನೀಡ್ತವೆ. ಕರ್ನಾಟಕದಲ್ಲಿ ಅದರಲ್ಲೂ ಮುಖ್ಯವಾಗಿ ಪ್ರಾಚೀನ ಕಾಲದಲ್ಲಿ ರೋಮ್ ದೇಶದೊಂದಿಗೆ ಒಂದು ಹೊಂದಿರತಕ್ಕಂಥ ವಾಣಿಜ್ಯ ಸಂಬಂಧವನ್ನು ಈ ರೋಮನ್ ನಾಣ್ಯಗಳೇನಪ್ಪ ಅಂದರೆ ತಿಳಿಸ್ತವೆ. ಮುಂದಿನದಾಗಿ ಕದಂಬರ ನಾಣ್ಯಗಳು. ವಿದ್ಯಾರ್ಥಿಗಳೇ, ಕದಂಬರು ತಮ್ಮ ಆಳ್ವಿಕೆ ಕಾಲದಲ್ಲಿ ಹಲವಾರು ಬಗೆಯ ನಾಣ್ಯಗಳನ್ನು ಜಾರಿ ತರ್ತಾರೆ. ಕದಂಬರ ನಾಣ್ಯಗಳ ವಿಶೇಷತೆ ಏನಪ್ಪಾ ಅಂದರೆ ಅವರು ತಮ್ಮ ಮುಂಚೆ ಇರ್ತಕ್ಕಂತಹ ಹಲವಾರು ನಾಣ್ಯಗಳು ಜಾರಿಗಿದ್ವು. ಕೆಲವೊಂದು ತೂತಿರುವ ನಾಣ್ಯಗಳಿದ್ವು. ಅವುಗಳಿಗೆ ಬದಲಾಗಿ ಕದಂಬರು ತಮ್ಮದೇ ಆಗಿರ್ತಕ್ಕಂಥ ಹೊಸ ಮಾದರಿ ನಾಣ್ಯಗಳನ್ನು ಜಾರಿಗೆ ತರ್ತಾರೆ. ಯಾವುದಂತಂದ್ರೆ ಪದ್ಮಟಂಕ ಮಾದರಿಯ ನಾಣ್ಯಗಳು. ಈ ಪದ್ಮಟಂಕ ನಾಣ್ಯಗಳು ಏನಪ್ಪಾ ಅಂತಂದ್ರೆ ಬಂಗಾರ ಮತ್ತು ಇತರ ಲೋಹಗಳಿಂದ ಮಾಡಿರ್ತಕ್ಕಂಥ ನಾಣ್ಯಗಳೇನಪ್ಪ ಅಂದ್ರೆ ಜಾರಿ ತರ್ತಾರೆ. ಅವುಗಳ ಮೇಲೆ ಕಮಲ, ಆನೆ, ಸಿಂಹ ಮತ್ತೆ ಇತರ ದೇವರ ಚಿತ್ರಗಳು ಕೂಡ ಏನಪ್ಪಾ ಅಂದ್ರೆ ಅಚ್ಚು ಹಾಕಿಸಲಾಗ್ತಿತ್ತು. ಅದೇ ರೀತಿಯಾಗಿ ಕದಂಬರ ರೀತಿಯಿಂದಲೇ ಹಲವಾರು ರಾಜ್ಯ ಕರ್ನಾಟಕದಲ್ಲಿರ್ತಕ್ಕಂಥ ಹಲವಾರು ರಾಜ್ಯ ಏನಪ್ಪ ಅಂದ್ರೆ ಹೊಸ ಹೊಸ ಬಗೆಯ ನಾಣ್ಯಗಳು ಜಾರಿ ತರ್ತಾರೆ. ಬಾದಾಮಿ ಚಾಲುಕ್ಯರು, ರಾಷ್ಟ್ರಕೂಟರು ಕೂಡ ಏನಪ್ಪಾ ಅಂದ್ರೆ ವಿವಿಧ ರೀತಿಯ ಏನಪ್ಪಾ ಅಂದ್ರೆ ನಾಣ್ಯಗಳನ್ನ ಜಾರಿ ತರ್ತಾರೆ. ಆ ನಾಣ್ಯಗಳು ಬಹುತೇಕವಾಗಿ ಬಂಗಾರ, ಬೆಳ್ಳಿ, ತಾಮ್ರ ಮತ್ತು ಅನೇಕ ರೀತಿಯ ಮಿಶ್ರ ಲೋಹಗಳು ಕೂಡ ಏನಪ್ಪಾ ಅಂದ್ರೆ ಹೊಂದಿರತಕ್ಕಂಥ ನಾಣ್ಯಗಳಾಗಿದ್ದು ಒಂದು ವೈವಿಧ್ಯಮಯ ಏನಪ್ಪಾ ಅಂದ್ರೆ ನಾಣ್ಯಗಳಾಗಿದ್ವು. ಆ ಎಲ್ಲ ನಾಣ್ಯಗಳೇನಪ್ಪಾ ಅಂದ್ರೆ ನಮಗೆ ಆಗಿನ ಕಾಲದ ಒಂದು ಚಾರಿತ್ರಿಕ ಘಟನೆಯನ್ನು ಅರಿಯೋದಕ್ಕೆ ನಮಗೆ ಸಹಾಯವನ್ನ ಮಾಡ್ತವೆ. ಜೊತೆಗೆ ಕಲ್ಯಾಣಿ ಚಾಲುಕ್ಯರ ನಾಣ್ಯಗಳು, ಹೊಯ್ಸಳರ ನಾಣ್ಯಗಳು, ವಿಜಯನಗರ ಕಾಲದ ನಾಣ್ಯಗಳು ಕೂಡ ಅಂದ್ರೆ ನಮಗೆ ಐತಿಹಾಸಿಕ ಮಾಹಿತಿಯನ್ನು ನೀಡ್ತವೆ. ಅದರಲ್ಲೂ ಮುಖ್ಯವಾಗಿ ವಿಜಯನಗರ ಅರಸರ ಕಾಲದ ಸಹಸ್ರಾರು ನಾಣ್ಯಗಳು ದೊರಕಿದಾವೆ. ಅವುಗಳು ಒಂದನೇ ಹರಿಹರ, ಒಂದನೇ ಬುಕ್ಕ, ಎರಡನೇ ಬುಕ್ಕ ಇವರೆಲ್ಲರೂ ಶೈವರಾಗಿದ್ದ ಕಾರಣದಿಂದ ತಮ್ಮ ನಾಣ್ಯಗಳ ಮೇಲೆ ಏನಪ್ಪಾ ಅಂದ್ರೆ ಶಿವನ ಚಿತ್ರವಿರುವಂತಕ್ಕಂತಹ ಒಂದು ನಾಣ್ಯಗಳನ್ನು ಟಂಕಿಸಿದ್ದಾರೆ, ಅಂದ್ರೆ ಅಚ್ಚು ಹಾಕಿಸಿದ್ದಾರೆ. ಅಂದ್ರೆ ವಿಜಯನಗರದ ಪ್ರಾರಂಭದ ಅರಸರು ಶೈವರಾಗಿರತಕ್ಕಂಥ ವಿಷಯ ನಮಗೆ ಹೇಗೆ ಗೊತ್ತಾಗುತ್ತೆ ಅಂದ್ರೆ ಅವರ ನಾಣ್ಯಗಳ ಮೇಲೆ ಇರ್ತಕ್ಕಂಥ ಶಿವನ ಚಿತ್ರದ ಆಧಾರದ ಮೇಲೆ. ಜೊತೆಗೆ ಕೃಷ್ಣದೇವರಾಯ ಕೂಡ ಏನಪ್ಪಾ ಅಂತಂದ್ರೆ ತನ್ನ ನಾಣ್ಯಗಳ ಮೇಲೆ ಹಲವಾರು ದೇವರ ಚಿತ್ರಗಳನ್ನು ಅಚ್ಚಾಕ್ತಾನೆ. ಶಿವಪಾರ್ವತಿಯವರದು, ವೆಂಕಟೇಶ್ವರ ಅವರದು, ಹನುಮಂತ ದೇವರ ಚಿತ್ರಗಳು ಇವೆಲ್ಲವೂ ಕೂಡ ಆಗಿನ ಕಾಲದ ಒಂದು ಧಾರ್ಮಿಕ ಒಂದು ಸನ್ನಿವೇಶವನ್ನು, ಸ್ಥಿತಿಗತಿಗಳನ್ನು ನಮಗೆ ತಿಳಿಸ್ತವೆ. ಜೊತೆಗೆ ಆದಿಲ್ ಶಾಹಿ ಕಾಲದ ನಾಣ್ಯಗಳು, ಬಿಜಾಪುರದಲ್ಲಿ ಆಳ್ವಿಕೆ ಮಾಡಿರ್ತಕ್ಕಂಥ ಆದಿಲ್ ಶಾಹಿಗಳ ನಾಣ್ಯಗಳು ಕೂಡ ಅವರ ಚರಿತ್ರೆಯನ್ನು ಅಧ್ಯಯನ ಮಾಡೋದಕ್ಕೆ, ಅವರ ಐತಿಹಾಸಿಕ ಒಂದು ಮಾಹಿತಿಯನ್ನು ಅರಿಯೋದಕ್ಕೆ ನಮಗೆ ಸಹಾಯ ಮಾಡ್ತವೆ. ಜೊತೆಗೆ ಮೈಸೂರನ್ನು ಆಳ್ವಿಕೆಯನ್ನು ಮಾಡಿರ್ತಕ್ಕಂಥ ಹೈದರಾಲಿ ಕೂಡ ಒಂದು ಹಲವು ನಾಣ್ಯಗಳನ್ನು ಜಾರಿ ತರ್ತಾನೆ. ಉದಾಹರಣೆಗೆ ಅವನ ಕಾಲದ ನಾಣ್ಯ ಯಾವುದಂತಂದ್ರೆ ಪಗೋಡ ಮತ್ತು ಗಣಮ್ ಅಂತಕ್ಕಂಥ ನಾಣ್ಯಗಳು. ಆ ಪಗೋಡ ಮತ್ತು ಗಣಮ್ ಅಂತಕ್ಕಂಥ ನಾಣ್ಯಗಳು ಏನಪ್ಪಾ ಅಂತಂದ್ರೆ ಒಂದು ಬದಿಯಲ್ಲಿ ಶಿವಪಾರ್ವತಿ ಚಿತ್ರ ಇದ್ದು ಇನ್ನೊಂದು ಬದಿಯಲ್ಲಿ ರು ಅಂತಕ್ಕಂತಹ ಒಂದು ಪಾರ್ಸಿ ಅಕ್ಷರ ಇದ್ದಿದ್ದು ಕೂಡ ಏನಪ್ಪಾ ಅಂದ್ರೆ ಒಂದು ಹಿಂದೂ ಮತ್ತು ಮುಸ್ಲಿಂ ಧರ್ಮದ ಒಂದು ಏನಪ್ಪ ಅಂದರೆ ಸರ್ವಧರ್ಮ ಸಮನ್ವಯ ಅನ್ನತಕ್ಕಂಥ ಒಂದು ವಿಷಯ ನಮಗೆ ಗೊತ್ತಾಗುತ್ತೆ. ಜೊತೆಗೆ ಮೈಸೂರಿನ ಅರಸರು ಏನಪ್ಪ ಅಂದರೆ ರೂಪಾಯಿ, ಅರ್ಧ ರೂಪಾಯಿ, ಪಾವಲಿ ಹೀಗೆ ಹಲವು ಬಗೆಯ ನಾಣ್ಯಗಳೇನಪ್ಪ ಅಂದರೆ ಜಾರಿ ತರ್ತಾರೆ. ಈ ಕದಂಬರ ಕಾಲದಿಂದ, ಶಾತವಾಹನರ ಕಾಲದಿಂದ ಮೈಸೂರು ಒಡೆಯರವರೆಗಿನ ಕಾಲದ ಒಂದು ವಿವಿಧ ಬಗೆಯ ನಾಣ್ಯ ಎಲ್ಲವೂ ಕೂಡ ಆಗಿನ ಕಾಲದ ನಮಗೆ ಚಾರಿತ್ರಿಕ ವಿಷಯಗಳ ಬಗ್ಗೆ, ಧಾರ್ಮಿಕ ಸಾಮಾಜಿಕ ವಿಷಯಗಳ ಬಗ್ಗೆ, ಐತಿಹಾಸಿಕ ವಿಷಯಗಳ ಬಗ್ಗೆ ಏನಪ್ಪ ಅಂದರೆ ನಮಗೆ ಅರಿಯಲು ಬಹುಮುಖ್ಯವಾಗಿರ್ತಕ್ಕಂಥ ಆಧಾರಗಳಾಗಿದ್ದಾವೆ. ಈ ರೀತಿಯಾಗಿ ನಾಣ್ಯಗಳೇನಪ್ಪ ಅಂದ್ರೆ ನಮಗೆ ಬಹಳಷ್ಟು ಚಾರಿತ್ರಿಕ ವಿಷಯಗಳೇನಪ್ಪ ಅಂದರೆ ತಿಳಿಸ್ತವೆ ಅಂತಕ್ಕಂಥ ಹೇಳ್ಬೋದು. ಒಂದ್ಸಲ ಮತ್ತೊಂದು ಸಲ ನೋಡಿ, ಶಾತವಾಹನರ ಪ್ರಾರಂಭದಿಂದ ರೋಮನರ ನಾಣ್ಯಗಳು ಬೆಂಗಳೂರು ಸುತ್ತಮುತ್ತ ದೊರೆತಿದ್ದಾವೆ. ಅವು ರೋಮನರ ಒಂದು ಮತ್ತು ಕರ್ನಾಟಕದ ನಡುವೆ ಆಗಿರ್ತಕ್ಕಂಥ ವಿದೇಶಿ ವ್ಯಾಪಾರದ ಸಂಬಂಧ ತಿಳಿಸ್ತವೆ. ಕದಂಬರ ನಾಣ್ಯ, ಚಾಲುಕ್ಯರ ನಾಣ್ಯ, ರಾಷ್ಟ್ರಕೂಟರ ನಾಣ್ಯ, ಹೊಯ್ಸಳರ ನಾಣ್ಯ, ಕಲ್ಯಾಣ ಚಾಲುಕ್ಯರ ನಾಣ್ಯ, ವಿಜಯನಗರದ ಅರಸರ ನಾಣ್ಯಗಳು, ಆದಿಲ್ ಶಾಹಿ ನಾಣ್ಯಗಳು, ಹೈದರಾಲಿಯ ನಾಣ್ಯಗಳು, ಮೈಸೂರು ಒಂದು ಒಡೆಯರ್ ನಾಣ್ಯಗಳು, ಇವೆಲ್ಲವೂ ಕೂಡ ಆ ಕರ್ನಾಟಕದ ಚರಿತ್ರೆಯನ್ನು ಅರಿಯಲು ನಮಗೆ ಬಹುಮುಖ್ಯ ಆಧಾರಗಳಾಗಿದ್ದಾವೆ ಅಂತ ನಾವು ಹೇಳ್ಬೋದು. ವಿದ್ಯಾರ್ಥಿಗಳೇ, ಪುರಾತತ್ವ ಆಧಾರಗಳಲ್ಲಿ ಮತ್ತೊಂದು ಪ್ರಮುಖವಾಗಿರ್ತಕ್ಕಂಥ ಆಧಾರಗಳಂತಂದರೆ ಸ್ಮಾರಕಗಳು. ಸ್ಮಾರಕಗಳಂದರೆ ಒಂದು ದೇಶ ಅಥವಾ ಒಂದು ಪ್ರದೇಶದ ಸ್ಮಾರಕಗಳು ಅಂತಂದಾಗ ನಾವು ಅಲ್ಲಿನ ಕಟ್ಟಡಗಳು, ಕಲಾಕೃತಿಗಳು ಏನಪ್ಪ ಅಂದರೆ ಅಲ್ಲಿನ ಇತಿಹಾಸ ಮತ್ತು ಸಂಸ್ಕೃತಿಯನ್ನು ಅರಿಯಲು ಇರ್ತಕ್ಕಂಥ ಸಹಕಾರಿ ಇರ್ತಕ್ಕಂಥ ಅಂಶಗಳು ಅಂತ ನಾವು ತಿಳ್ಕೊತೀವಿ. ಅಂತೆಯೇ ಕರ್ನಾಟಕದ ತುಂಬೆಲ್ಲ ಬಹಳಷ್ಟು ಸ್ಮಾರಕಗಳು ಏನಪ್ಪ ಅಂದರೆ ಸಂಪದ್ಭರಿತ ಇತಿಹಾಸ ಮತ್ತು ತಮ್ಮದೇ ಆಗಿರ್ತಕ್ಕಂಥ ಸಂಸ್ಕೃತಿಯನ್ನು ತಮ್ಮಲ್ಲಿ ಅಡಕ ಮಾಡಿಕೊಂಡು ತುಂಬಿವೆ. ಸ್ಮಾರಕಗಳಂದರೆ ನಾವು ದೇವಾಲಯಗಳು, ಅರಮನೆಗಳು, ಕೋಟೆಗಳು, ಗುಹಾಲಯ, ಜಿನಾಲಯ, ಮಸೀದಿ ಮತ್ತು ಗೋಡೆಗಳು, ಮೂರ್ತಿಗಳು, ಚಿತ್ರಗಳು, ಆಭರಣಗಳು ಇವೆಲ್ಲವೇನಪ್ಪ ಅಂದರೆ ನಾವು ಪುರಾತತ್ವ ಆಧಾರಗಳಲ್ಲಿರ್ತಕ್ಕಂಥ ಸ್ಮಾರಕಗಳನ್ನ ನಾವು ನೋಡ್ತೀವಿ. ಸಾಮಾನ್ಯವಾಗಿ ಈ ಸ್ಮಾರಕಗಳು ಇತಿಹಾಸ ರಚನೆಗೆ ಬಹುಮುಖ್ಯವಾಗಿರ್ತಕ್ಕಂಥ ಆಧಾರಗಳು. ನಮ್ಮ ಕರ್ನಾಟಕದ ಉದ್ದಗಲಕ್ಕೂ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಉದ್ದಗಲಕ್ಕೂ ಏನಪ್ಪ ಅಂತಂದರೆ ಅನೇಕ ಬಗೆಯ ಸ್ಮಾರಕಗಳನ್ನು ನಾವು ಕಾಣ್ತೀವಿ. ಈ ಸ್ಮಾರಕಗಳೆಲ್ಲವೂ ಕೂಡ ಪ್ರಾಚೀನ ಕಾಲದಲ್ಲಿರ್ತಕ್ಕಂಥ ಗತಕಾಲದ ಸಂಸ್ಕೃತಿ ಮತ್ತು ವೈಭವವನ್ನಪ್ಪ ಅಂದರೆ ನಮಗೆ ಸಾರಿ ಸಾರಿ ತಿಳಿಸ್ತವೆ. ಈ ಎಲ್ಲ ಸ್ಮಾರಕಗಳು ನಮಗೆ ಆ ಒಂದು ಆಗಿನ ಕಾಲದ ಐತಿಹಾಸಿಕ ಚರಿತ್ರೆ ಮತ್ತು ಸಂಸ್ಕೃತಿಯನ್ನು ತಿಳಿಸ್ತಕ್ಕಂತಹ ಒಂದು ಪ್ರಮುಖ ಆಧಾರಗಳು. ವಿದ್ಯಾರ್ಥಿಗಳಿಗೆ ನಾವು ನೋಡ್ತಾ ಹೋದಂಗೆ ಬಾದಾಮಿ, ಐಹೊಳೆ, ಚಿತ್ರದುರ್ಗ, ಬೀದರ್, ಕಲಬುರಗಿ, ವಿಜಯಪುರ, ಶ್ರೀರಂಗಪಟ್ಟಣ, ಮೈಸೂರು ಹೀಗೆ ಕರ್ನಾಟಕದ ತುಂಬೆಲ್ಲ ಏನಪ್ಪ ಅಂದರೆ ವಿವಿಧ ಸ್ಮಾರಕಗಳನ್ನು ಇರೋದನ್ನು ನೋಡ್ತೀವಿ. ಈ ಎಲ್ಲ ಸ್ಮಾರಕಗಳು ನಮಗೆ ಆಗಿನ ಕಾಲದ ರಾಜರ ಆಳ್ವಿಕೆಯನ್ನು ಕುರಿತು, ಆಗಿನ ಕಾಲದ ಧಾರ್ಮಿಕ ಅಂಶಗಳನ್ನು, ಆಗಿನ ಕಾಲದ ಕಲೆ ಮತ್ತು ಸಂಸ್ಕೃತಿಗೆ ಅವ್ರು ನೀಡಿರ್ತಕ್ಕಂಥ ಮಹತ್ವವನ್ನು ಏನಪ್ಪ ಅಂದ್ರೆ ನಮಗೆ ತಿಳಿಸ್ತವೆ.
ಜೊತೆಗೆ ಇಲ್ಲಿ ನೋಡಿ ದೇವಾಲಯಗಳು ಇದ್ದಾವೆ. ಈ ಒಂದು ದೇವಾಲಯಗಳು ಒಂದು ಆಗಿನ ಕಾಲದ ಧಾರ್ಮಿಕ ವಿದ್ಯಮಾನಗಳನ್ನು, ಆಗಿನ ಕಾಲದ ರಾಜರ ರಾಜಧರ್ಮವನ್ನು ತಿಳಿದುಕೊಳ್ಳೋದಕ್ಕೆ ಏನಪ್ಪ ಅಂದ್ರೆ ಬಹುಮುಖ್ಯವಾಗಿರ್ತಕ್ಕಂಥ ಸಾಧನೆಗಳು. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಮೈಸೂರಿನ ಅರಮನೆಯ ಒಂದು ಚಿತ್ರ. ಈ ಒಂದು ಚಿತ್ರ ಮೈಸೂರಿನ ಅರಸರು, ಮೈಸೂರಿನ ಒಡೆಯರ ಕಾಲದಲ್ಲಿ ಇರತಕ್ಕಂತಹ ಒಂದು ವೈಭವವನ್ನು ಏನಪ್ಪ ಅಂದ್ರೆ ನಮಗೆ ನೆನಪಿಸುತ್ತೆ. ಆಗಿನ ಕಾಲದ ದಸರಾ ಹಬ್ಬವನ್ನು ಎಷ್ಟು ವೈಭವಯುತವಾಗಿ ಆಚರಿಸಿದ್ರು ಅಂದರೆ ಅದು ಕಣ್ಣು ತುಂಬಿಕೊಳ್ಳೋದಕ್ಕೆ ಎರಡು ಕಣ್ಣು ಸಾಲಲ್ಲ ಅಂತ ಹೇಳ್ತಾರೆ. ಜೊತೆಗೆ ಅನೇಕ ಗುಹಾಲಯ, ಜಿನಾಲಯಗಳು ಕೂಡ ಏನಪ್ಪ ಅಂದ್ರೆ ನಮಗೆ ರಾಜರು ಜೈನ ಧರ್ಮಗಳಿಗೆ, ಬೌದ್ಧ ಧರ್ಮಕ್ಕೆ ಹಲವಾರು ಕೊಡುಗೆ ನೀಡಿರ್ತಾರೆ. ಆ ಒಂದು ಕೊಡುಗೆಗಳ ಬಗ್ಗೆ, ಧಾರ್ಮಿಕ ವಿದ್ಯಮಾನಗಳ ಬಗ್ಗೆ ಏನಪ್ಪ ಅಂದ್ರೆ ನಮಗೆ ಮಾಹಿತಿ ನೀಡ್ತಾರೆ. ಜೊತೆಗೆ ಈ ಒಂದು ಬಿಜಾಪುರದ ಗೋಲ್ಗುಮ್ಮಟ, ಇದು ಕೂಡ ಬಹಮನಿಯರ, ಅದರಲ್ಲೂ ಏನಪ್ಪ ಅಂತಂದರೆ ಬಿಜಾಪುರದ ಆದಿಲ್ ಶಾಹಿಗಳು ಏನಪ್ಪ ನೀಡಿರ್ತಕ್ಕಂತಹ ಒಂದು ಸಾಂಸ್ಕೃತಿಕ ಕೊಡುಗೆಗಳ ಬಗ್ಗೆ, ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ ಏನಪ್ಪ ಅಂದರೆ ಬಹುಮುಖ್ಯವಾಗಿರ್ತಕ್ಕಂಥ ನಮಗೆ ಆಧಾರ. ಈ ಎಲ್ಲ ಅಂಶಗಳು ಏನಪ್ಪ ಅಂದರೆ ನಮಗೆ ಬಹಳಷ್ಟು ಒಂದು ಐತಿಹಾಸಿಕ ಅಂಶಗಳು ನಮಗೆ ತಿಳಿಸ್ತವೆ. ಜೊತೆಗೆ ಆಗಿನ ಕಾಲದ ಮೂರ್ತಿಗಳು, ಚಿತ್ರಗಳು, ಆಭರಣಗಳು ಏನಪ್ಪ ಅಂದರೆ ನಮಗೆ ಐತಿಹಾಸಿಕ ಮಾಹಿತಿಯನ್ನು ತಿಳಿಸ್ತವೆ. ಈ ಎಲ್ಲ ಪುರಾತತ್ವ ಸ್ಮಾರಕಗಳು ಆಗಿನ ಕಾಲದ ಶಿಲ್ಪಿಗಳ ಕಲಾ ಪ್ರೌಢಿಮೆಯನ್ನು, ಜೊತೆಗೆ ಅವರ ಒಂದು ಕಲೆಯನ್ನು ಕುರಿತು ನಮಗೆ ಮಾಹಿತಿ ನೀಡಿ, ಜೊತೆಗೆ ಆಗಿನ ಕಾಲದ ಸಾಮಾಜಿಕ ಧಾರ್ಮಿಕ ವಿದ್ಯಮಾನಗಳನ್ನು ನಮಗೆ ತಿಳ್ಕೊಳ್ಳಲು ಬಹುಮುಖ್ಯ ಆಧಾರಗಳಾಗಿವೆ. ವಿದ್ಯಾರ್ಥಿಗಳೇ, ಕರ್ನಾಟಕದ ತುಂಬೆಲ್ಲ ಬಹಳಷ್ಟು ಏನಪ್ಪ ಅಂತಂದ್ರೆ ನಮಗೆ ಈ ರೀತಿಯ ಸ್ಮಾರಕಗಳು ನಮಗೆ ಲಭ್ಯ ಆಗ್ತವೆ. ಈ ಎಲ್ಲ ಸ್ಮಾರಕಗಳು ಕರ್ನಾಟಕದ ಸಂಸ್ಕೃತಿಯ ಒಂದು ಕುರುಹುಗಳಾಗಿದ್ದಾವೆ ಅಂತ ನಾವು ಹೇಳ್ಬೋದು. ಇಲ್ಲಿಗೆ ನಾವು ಮೊದಲಿಗೆ ನಾಣ್ಯಗಳು ಮತ್ತು ಜೊತೆಗೆ ಪುರಾತತ್ವ ಆಧಾರಗಳಾಗಿರ್ತಕ್ಕಂಥ ಸ್ಮಾರಕಗಳು ಹೇಗೆ ಕರ್ನಾಟಕದ ಇತಿಹಾಸವನ್ನು ಅರಿಯಲು ನಮಗೆ ಹೇಗೆ ಸಹಾಯವನ್ನು ಮಾಡ್ತಾ ಇವೆ ಅಂತಕ್ಕಂಥ ನೋಡಿದ್ವಿ. ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ನೀವು ಈ ಪುಸ್ತಕವನ್ನು ರೆಫರ್ ಮಾಡ್ಬೋದು. ವಿದ್ಯಾರ್ಥಿಗಳೇ, ನಿಮ್ಮ ಅಧ್ಯಯನ ಹೀಗೆ ಮುಂದುವರಿಸ್ತಾ ಇರಿ. ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತೀವಿ. ಧನ್ಯವಾದಗಳು.